ಕಟ್ಟಡದ ಮೇಲಿಂದ ಜಿಗಿದು ಯುವತಿ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ಶಾಲಾ ಕಟ್ಟಡದಿಂದ ಹಾರಿದ್ದಾಳೆ. ಆಕೆಗೆ ಗಂಭೀರವಾಗಿ ಗಾಯವಾಗಿದೆ. ಈ ಘಟನೆ Bengaluru ಇನ ಬಾಪೂಜಿ ನಗರದ ಖಾಸಗಿ ಶಾಲೆಯಲ್ಲಿ ಈ ಘಟನೆ ಸಂಭವಿಸಿದೆ. ವಿದ್ಯಾರ್ಥಿನಿ ಜಿಗಿಯುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಪ್ರಾಂಶುಪಾಲರು ಬೈದಿದ್ದಕ್ಕೆ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾಳೆ. ಘಟನೆಯ ಕುರಿತಂತೆ ಮಾಹಿತಿ ಪಡೆದಿದ್ದಾರೆ ಬ್ಯಾಟರಾಯನಪುರ ಪೊಲೀಸರು. ಒಂದು ಕ್ಷುಲ್ಲಕ ಕಾರಣ, ಆ ಕಾರಣ ನಿಜಕ್ಕೂ ಕೂಡ ಗಂಭೀರವಾದದ್ದು ಅಲ್ಲ. ಶಾಲೆ ಅಂತ ಹೇಳಿದ್ಮೇಲೆ, ಕಾಲೇಜು ಅಂತ ಹೇಳಿದ್ಮೇಲೆ ಮೇಷ್ಟ್ರುಗಳು ಅಥವಾ ಪ್ರಾಂಶುಪಾಲರು ಏನೋ ಒಂದು ಮಾತು ಹೇಳ್ತಾರೆ, ಬೈತಾರೆ. ಆದರೆ ಅದೇ ಕಾರಣಕ್ಕೆ ಆತ್ಮಹತ್ಯೆಗೆ ಯತ್ನ ಮಾಡೋದಿದೆಯಲ್ಲ, ಅದು ಮೂರ್ಖತನದ ಕೆಲಸ. ಇಂಥ ಮೂರ್ಖತನದ ಕೆಲಸವನ್ನು ಕಟ್ಟಡದ ಮೇಲಿಂದ ಜಿಗಿದು ಆತ್ಮಹತ್ಯೆಗೆ ಮಾಡ್ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಈ ಯುವತಿ ಮಾಡಿದ್ದಾಳೆ. ಆದರೆ ಆಕೆಗೆ ಗಾಯಗಳಾಗಿದೆ, ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
वो बच्ची वजूज बना ले कह दो। अಯ್ಯೋ.
पास हुआ देखो, पास हुआ देखो, गाड़ी वाला कर रहा पास पास हुआ देखो, पास हुआ देखो, गाड़ी वाला कर रहा पास पास हुआ देखो, पास हुआ देखो, गाड़ी वाला कर रहा पास।
ಹುಡುಗಿ ಹೆಸರು ಫಾರಿಯಾ ಖಾನಮ್ ಅಂತ, ಎಸ್ ಎಲ್ ಸಿ ಓದ್ತಿದ್ಲಂತೆ. ಆ ಹುಡುಗಿ ರ್ಯಾಂಕ್ ಸ್ಟೂಡೆಂಟು, ಒಂಬತ್ತನೇ ತರಗತಿಯಲ್ಲಿ ತೊಂಬತ್ತೆಂಟನೇ ಅಂಕ ಪಡೆದಿರೋದು ರ್ಯಾಂಕ್ ಸ್ಟೂಡೆಂಟು. ಅದೇನೋ ಅಮ್ರೀನ್ ಅಂತ ಪ್ರಿನ್ಸಿಪಲ್ಲು, ಅಲ್ ಫಹಾದ್ ಎಜುಕೇಷನ್ ಟ್ರಸ್ಟ್ ಅಂತ ಸ್ಕೂಲ್ ಅದು ಬಾಬೂಜಿನಗರದಲ್ಲಿರೋದು. ಅಮ್ರೀನ್ ಅಂತ ಪ್ರಿನ್ಸಿಪಲ್ಲು ಯಾವುದೋ ಇವತ್ತು ಮಧ್ಯಾಹ್ನ ಹೊಡೆದ್ರಂತೆ. ಆ ಅಕ್ಕಪಕ್ಕ ಬೇರೆ ಮಕ್ಕಳೆಲ್ಲ ಹೇಳ್ತಾರೆ, ಹೊಡೆದಿದ್ದ ಕಾರಣಕ್ಕೋಸ್ಕರ ಮೂರನೇ ಫ್ಲೋರಿಂದ ಹಾರ್ಬಿಟ್ಟವ್ರೆ ಆ ಮಗು. ಈಗ ಇಂದಿರಾ ಗಾಂಧಿ ಹಾಸ್ಪಿಟಲ್ ಸೀರಿಯಸ್ ಇದ್ದಾವೆ. ಅದಕ್ಕೆ ಈಗ ಡಾಕ್ಟ್ರ್ ಏನೋ ನಿಮ್ಯಾನ್ಸಿಂದ ಕಳಿಸ್ಬಿಟ್ಟವ್ರಂತೆ. ಎಲ್ಲ ಅವ್ರ ತಂದೆ ತಾಯಿ ಅಲ್ಲೇ ಇದ್ದಾರೆ. ಈಗ ಅದನ್ನು ನಮಗೂ ಈಗ ಮಾಹಿತಿ ಬಂತು, ನಾವು ಹೋಯ್ತಾ ಇದ್ದೀವಿ ಅಲ್ಲೇ. ಆ ಹುಡುಗಿ.
ನೋಡಿ, ಈ ಶಾಲೆಯಲ್ಲಿ ಓದ್ತಾ ಇದ್ದಂಥ ಹತ್ತನೇ ತರಗತ ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಂಥ ವಿದ್ಯಾರ್ಥಿನಿ, ಆಕೆ ಓದು ಬರಹದಲ್ಲಿ ಮುಂದಿದ್ಲು. ಎಲ್ಲ ವಿದ್ಯಾರ್ಥಿಗಳಿಗಿಂತಲೂ ಕೂಡ ಹೆಚ್ಚಿನ ಪೈಪೋಟಿಯಲ್ಲಿ ಶ್ರದ್ಧೆ ವಹಿಸಿ ಓದ್ತಾ ಇದ್ಲಂತೆ. ಆದರೆ ಆಕೆ ಇಷ್ಟೊಂದು ಇಂಥ ತೀರ್ಮಾನವನ್ನು ತೆಗೆದುಕೊಳ್ಳೋಕೆ ಕಾರಣ ಅಂತ ಹೇಳಿದ್ರೆ, ಪ್ರಾಂಶುಪಾಲರು ಬೈದಿದ್ದಾರೆ ಅಥವಾ ಹೊಡೆದಿದ್ದಾರೆ ಅಂತ. ಬೈದಿದ್ದಾರೆ, ಹೊಡೆದಿದ್ದಾರೆ, ಹೌದು ನಿಜ ಆಗಿರಬಹುದು, ಆಗಿಲ್ಲ ಅಂತ ಹೇಳಲಿಕ್ಕೆ ಚಾನ್ಸ್ ಇಲ್ಲ. ಬಟ್ ಆಗಿದ್ರೂ ಕೂಡ ಈ ರೀತಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಬಾರ್ದಾಗಿತ್ತು. ನೋಡಿ, ಆ ಶಾಲೆಯ ಕಾಂಪೌಂಡನ್ನು ಹತ್ತಿ, ಅಂದ್ರೆ ಮೇಲೆ ಫಸ್ಟ್ ಫ್ಲೋರ್ ಅಥವಾ ಸೆಕೆಂಡ್ ಫ್ಲೋರಲ್ಲಿ ಇದ್ದಂಗೆ ಕಾಣಿಸುತ್ತೆ, ಫಸ್ಟ್ ಫ್ಲೋರ್ ಅಂತ ಅನಿಸುತ್ತೆ. ಆ ಕಾ ಕಟ್ಟಡದಿಂದ ಆಕೆ ಜಿಗಿದಿದ್ದಾಳೆ. ಯಾರೂ ಇಲ್ಲದ ಸಂದರ್ಭದಲ್ಲಿ ಇಂಥ ಅವಾಂತರಕ್ಕೆ ಆಕೆ ಕೈ ಹಾಕಿದ್ದಾಳೆ. ಹೀಗಾಗಿ ಆಕೆ ಗಂಭೀರವಾಗಿ ಗಾಯ ಬಿದ್ದಿದ್ದ ಗಾಯಗೊಂಡಿದ್ದಾಳೆ. ಬಿದ್ದಿದ್ದ ಆ ಫೋರ್ಸ್ ನೋಡಿದ್ರೆ ಅರ್ಥ ಆಗುತ್ತೆ ಈಗ ಕಂಡೀಷನ್ ಹೆಂಗಿದೆ ತಿಳ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ಸಂಪರ್ಕದಲ್ಲಿದ್ದಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಆಕೆ ಬಿದ್ದಿದ್ದು ನೋಡಿದ್ರೆ ಬಹಳ ಗಂಭೀರವಾದ ಪೆಟ್ಟಾದಂಗಿದೆ. ಆಕೆ ಪರಿಸ್ಥಿತಿ ಸದ್ಯ ಹೇಗಿದೆ, ಜೊತೆಗೆ ಏನು ಘಟನೆಗೆ ಮೂಲ ಕಾರಣ, ಬೈದಿದ್ದು ಹೊಡೆದಿದ್ದು ಅಂತ ಹೇಳಿದ್ರೆ ಇಂಥ ಈ ರೀತಿ ಕಮಿಟ್ ಮಾಡ್ಕೊಳ್ಳೋಕೆ ಹೇಗೆ ಸಾಧ್ಯ?
ಸರ್, ಸಾಮಾನ್ಯವಾಗಿ ಏನಂತ ಹೇಳಿದ್ರೆ ಶಾಲೆಗಳಲ್ಲಿ ಒಂದೊಂದು ಸಂದರ್ಭದಲ್ಲಿ ಮಕ್ಕಳಿಗೆ ಹೋಮ್ ವರ್ಕ್ಗಳು ಇಲ್ಲ ಬೇರೆ ಆಕ್ಟಿವಿಟೀಸ್ಗಳನ್ನ ಕೊಡುವಂಥದ್ದು ಇರುತ್ತೆ. ಈ ಸಂದರ್ಭದಲ್ಲಿ ಮಕ್ಕಳು ಮಗು ಕೂಡ ಶಾಲೆಗೆ ಹೋಗಿತ್ತು. ಆ ಸಂದರ್ಭದಲ್ಲಿ ಆಕೆಗೆ ಒಂದಿಷ್ಟು ಹೋಮ್ ವರ್ಕ್ ನ ವಿಚಾರವಾಗಿ, ವಿದ್ಯಾಭ್ಯಾಸದ ವಿಚಾರವಾಗಿ ಪ್ರಾಂಶುಪಾಲರು ಮತ್ತು ಸ್ಕೂಲ್ ಟೀಚರ್ ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಮತ್ತೆ ಆಕೆಗೆ ಕೇಳಿದ್ರು ಅಂತ ಹೇಳಿ ಆರೋಪ ಬರ್ತಾ ಇರುವಂತದ್ದು, ಆಕೆಗೆ ನಿಲ್ಸಿದ್ರು. ಈ ಕಾರಣಕ್ಕಾಗಿ ಆ ಶಾಲೆ ಮಗು ಗಾಬರಿಗೊಂಡಿರುವಂತದ್ದು. ಗಾಬರಿಗೊಂಡು ಮುಂದೆ ಏನ್ ಮಾಡ್ಬೇಕು, ಮತ್ತೆ ಮನೆಗೆ ಪೋಷಕರಿಗೆ ಹೇಳ್ಬೋದು, ಇಲ್ಲ ಮತ್ತೆ ಪನಿಷ್ಮೆಂಟ್ ಗಳನ್ನ ಕೊಡ್ಬೋದು ಶಾಲೆ ಅನ್ನೋ ಕಾರಣಕ್ಕೆ ಭಯಭೀತಗೊಂಡಿರುವಂತ ಸಾಧ್ಯತೆ ಇದೆ. ಹೀಗಾಗಿ ಕಟ್ಟಡದಿಂದ ಕೆಳಗೆ ಜಿಗಿದು ಆ ಆತ್ಮಹತ್ಯೆಗೆ ಯತ್ನಿಸಿರುವಂತದ್ದು ನಮ್ಗೆ ದೃಶ್ಯಾವಳಿಗಳಲ್ಲಿ ಸರಿಯಾಗಿರುವಂತದ್ದು. ಅಂದ್ರೆ ಅಲ್ಲಿರುವಂತ ಸಿ ಸಿ ಕ್ಯಾಮ್ರಾ ಫುಟೇಜ್ ಏನಿದೆ ಅದರಲ್ಲಿ ರೆಕಾರ್ಡ್ ಆಗಿದೆ, ಅದು ಸದ್ಯಕ್ಕೆ ಎಲ್ಲ ಕಡೆ ವೈರಲ್ ಆಗ್ತಾ ಇರುವಂತದ್ದು. ಇನ್ನ ಕಟ್ಟಡದಿಂದ ಹಾರಿದಂತ ಶಾಲಾ ಬಾಲಕಿ ಏನಿದೆ ಅದು ಸದ್ಯ ಗಂಭೀರ ಗಾಯಗೊಂಡಿರುವಂತದ್ದು. ಖಾಸಗಿ ಆಸ್ಪತ್ರೆಗೆ ಒಂದು ದಾಖಲು ಮಾಡಲಾಗಿದೆ. ದಾಖಲು ಮಾಡಿಸಿ ಈಗಾಗಲೇ ಬ್ಯಾಟರಾಯನಪುರ ಪೊಲೀಸರು ಪ್ರಕರಣವನ್ನು ಕೂಡ ದಾಖಲು ಮಾಡ್ಕೊಂಡ್ರು. ಇಡೀ ಘಟನೆಗೆ ನಿಖರವಾದ ಕಾರಣ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಅದು ಏನಾದ್ರೂ ಯುವತಿ ಆ ರೀತಿಯಾಗಿ ಕಟ್ಟಡದಿಂದ ಹಾರಬೇಕು ಅಂದ್ರೆ ಶಾಲೆಯಲ್ಲಿ ಎಲ್ರ ಮುಂದೆ ಏನಾದ್ರೂ ಆ ಬಾಲಕಿಗೆ ಒಂದು ಅವಮಾನ ಆಗಿರ್ಬೇಕು, ಇಲ್ಲ ಆಕೆಗೆ ಶಿಕ್ಷಕರು ಹೊಡೆದಿರ್ಬೇಕು, ಇಲ್ಲ ನಿಲ್ಸಿರ್ಬೇಕು, ಏನಾರ ಅದಕ್ಕೆ ಪ್ರಮುಖವಾದ ನಿಖರವಾದ ಕಾರಣ ಇರ್ಬೇಕು. ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪೊಲೀಸರು ಮುಂದಾಗಿರುವಂತದ್ದು. ಮತ್ತೆ ಆ ಬಾಲಕಿ ಏನಿದೆ ಆಕೆಯ ಸಹಪಾಠಿಗಳಿರ್ಬೋದು, ಶಾಲೆಯಲ್ಲಿ ವಿದ್ಯಾರ್ಥಿಗಳೇನು ತರಗತಿಯಲ್ಲಿ ಕೂತು ಪಾಠವನ್ನು ಕೇಳ್ತಾರೆ ಅವರ ಬಗ್ಗೆ ಕೂಡ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಈ Bengaluru ಇನಲ್ಲಿ ಈ ರೀತಿಯಾಗಿ ಶಾಲಾ ಬಾಲಕಿ ಕಟ್ಟಡದಿಂದ ಹಾರಿ ಆತ್ಮಹತ್ಯೆಗೆ ಯತ್ನಿಸಿರುವಂತದ್ದು ಸಾಕಷ್ಟು ಪೋಷಕರಲ್ಲಿ ಆತಂಕವನ್ನು ಉಂಟು ಮಾಡಿರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಡೀಟೇಲ್ಸ್ಗೆ.